ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಆಲ್ರೆಡಿ ತಮ್ಮಲೈನಲ್ಲಿ ನೋಡಿದ್ದೀರಾ ಏನು ವಿಷಯ ಅಂತ ಹೇಳಿ. ನನಗೆ ಇವತ್ತು ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. Finally ನನಗೆ ಯೂಟ್ಯೂಬಿಂದ ಆಡ್ಸೆನ್ಸ್ ಪಿನ್ ಬಂತು. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಅದಕ್ಕೆ ನಾನು ಫಸ್ಟು ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ ಜೊತೆ ಇವತ್ತು ಇದನ್ನು ಸೆಲೆಬ್ರೇಷನ್ ಮಾಡೋಣ ಅಂದ್ಕೊಂಡಿದ್ದೀನಿ. Thank you, thank you so much. First ನಿಮಗೆಲ್ಲರಿಗೂ thank you ಹೇಳಬೇಕು. ನಿಮ್ಮೆಲ್ಲರ ಸಪೋರ್ಟಿಂದಲೇ ನನಗೆ ಇವತ್ತು ಈ ಪಿನ್ ಬಂದಿರೋದು. ಈ ಖುಷಿ ನನಗೆ ಯಾವ ರೀತಿ ಹೇಳ್ಕೊಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಮಾನಿಟೈಸೇಷನ್ ಆದಮೇಲೆ ID verification ಬರುತ್ತೆ. ID verification ಆದಮೇಲೆ ಅಡ್ರೆಸ್ ವೆರಿಫಿಕೇಷನ್, ಅಂದರೆ $10 ಕಂಪ್ಲೀಟ್ ಆಗಬೇಕು. $10 ಕಂಪ್ಲೀಟ್ ಆದಮೇಲೆ ಅಡ್ರೆಸ್ ವೆರಿಫಿಕೇಷನ್ ಬರುತ್ತೆ. ಅದು ಬಂದಾದಮೇಲೆ ನಮ್ಮ ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿದ್ದರೆ ಅದ್ರ ಜೊತೆ, ನಮ್ಮ ಅಡ್ರೆಸ್ ಜೊತೆ ನೀವು ಫೋನ್ ನಂಬರ್ ಹಾಕೋದನ್ನು ಮರಿಬೇಡಿ. ಫೋನ್ ನಂಬರ್ನ ಹಾಕಿ. ಅಕಸ್ಮಾತ್ ನಮ್ಮದು ಅಡ್ರೆಸ್ ಏನಾದರೂ ತಪ್ಪಾಗಿದೆ ಅಂತ ಅಂದರೆ ನಮಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ನಮ್ಮ ಬಗ್ಗೆ ಅಡ್ರೆಸ್ನ ಕೇಳಿಕೊಂಡು ಬಂದು ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. $10 ಕಂಪ್ಲೀಟ್ ಆದಮೇಲೆ ನಮಗೆ ಒಂದು ಮೇಲ್ ಬರುತ್ತೆ, ನಿಮ್ಮದು ID verification ಮಾಡ್ಕೋಬೇಕು ಅಂತ. ಆ ID verification ಮಾಡ್ಕೊಂಡು ಆದಮೇಲೆ ನಮಗೆ ಒಂದು 3 ವೀಕ್ಸ್ ಒಳಗಡೆ ಈ ಪಿನ್ ಬರುತ್ತೆ. ಎಲ್ಲ ಕರೆಕ್ಟ್ ಆಗಿದೆ ಅಂತ ಅಂದರೆ ಒಂದು 10 ಡೇಸ್ ಒಳಗಡೆ ಬಂದ್ಬಿಡುತ್ತೆ. ನನಗೂ ಅಷ್ಟೇ ಇವತ್ತಿಗೆ ಕರೆಕ್ಟಾಗಿ 9 ದಿನ ಆಯಿತು. ನನ್ನ ಲಕ್ಕಿ ನಂಬರ್ 9. ಅದರಲ್ಲೂ ಗುರುರಾಯರ ವಾರ, ನನಗೆ ಆರಾಧ್ಯ ದೇವರು ಅಂತಲೇ ಹೇಳ್ಬೋದು ರಾಯರು. ಅವರು ವಾರದ ದಿನವೇ ನನಗೆ ಇವತ್ತು ಈ ಪಿನ್ ಬಂದಿದೆ. ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ತುಂಬ ತುಂಬಾ ಖುಷಿ ಆಗ್ತಾ ಇದೆ ನನಗಂತೂ. ನಾನು ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ ಇವತ್ತು ಬರುತ್ತೆ ಅಂತ. ಪಿನ್ ತುಂಬ ವೆಯ್ಟ್ ಮಾಡ್ತಾ ಇದ್ದೆ, ಮೇಲ್ ಚೆಕ್ ಮಾಡ್ತಾ ಇದ್ದೆ, ಯಾವತ್ತು ಬರುತ್ತೆ ಯಾವತ್ತು ಬರುತ್ತೆ ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದೆ. ಇವತ್ತು ಬಂತು. ಫಸ್ಟ್ ಆಫ್ ಆಲ್ ಮತ್ತೆ ನಿಮಗೆಲ್ಲರಿಗೂ thank you, thank you so much. ನಿಮ್ಮೆಲ್ಲರ ಸಪೋರ್ಟಿಂದಲೇ ನಾನು ಇವತ್ತು ಈ ಪಿನ್ನ ತಗೊಂಡಿರೋದು. ನಾನು ತುಂಬಾ ಕಷ್ಟಪಟ್ಟಿದ್ದೀನಿ. ಈ ಕಷ್ಟ ಅಂದರೆ ಯಾವ ಥರ ಅಂದರೆ ಹೇಳ್ಬೋದು ನೀವು, ಏನು ಬಹಳ ಕಷ್ಟಪಟ್ಬಿಟ್ಟಿದ್ದಾಳೆ ಇವಳು, ಪಾಪು ಚಿಕ್ಕ ಪಾಪು ಇತ್ತು, ಅವಳು ನೋಡಿಕೊಂಡು ವೀಡಿಯೋ ಮಾಡಬೇಕು. ನಮ್ಮ ಮನೇಲಿ ಯಾರೂ ಸಹ ಹೆಲ್ಪ್ ಮಾಡಲ್ಲ, ಒಂದು ವೀಡಿಯೋ ಮಾಡೋದಕ್ಕೆ ಹೆಲ್ಪ್ ಮಾಡಲ್ಲ, ವೀಡಿಯೋ ಎಡಿಟ್ ಮಾಡೋದಕ್ಕೆ ಹೆಲ್ಪ್ ಮಾಡಲ್ಲ, ಯಾವುದಕ್ಕೂ ಯಾರೂ ಹೆಲ್ಪ್ ಮಾಡಲ್ಲ. ನಾನು ಒಬ್ಬಳೇ ವೀಡಿಯೋ ಮಾಡ್ಕೋಬೇಕು, ಎಡಿಟ್ ಮಾಡಬೇಕು, ಪಾಪು ನೋಡ್ಕೋಬೇಕು, ದೊಡ್ಡೋಳಿದ್ದಾಳೆ ಅವಳನ್ನು ಸಹ ಸ್ಕೂಲಿಗೆ ಕಳಿಸ್ಬೇಕು. ಇಷ್ಟು ಜನದ ಮಧ್ಯೆ ನಾನು ಏನೋ ಒಂದೊಂದು ವೀಡಿಯೋ ಮಾಡೋದು, ವೀಡಿಯೋ ಹಾಕೋದು, ಆ ಥರ ಮಾಡ್ತಾಯಿದ್ದೆ. ಅದರೊಳಗಡೆ ಕೆಟ್ಟ ಕಮೆಂಟ್ಸ್, ಕೆಟ್ಟ ಕೆಟ್ಟ ಬ್ಯಾಡ್ ಕಮೆಂಟ್ಸ್ ಬೇರೆ, ಸಾರಿ, ಹಾಂ ಬ್ಯಾಡ್ ಕಮೆಂಟ್ಸ್ ಬೇರೆ. ಈಗ ಏನು ಎಷ್ಟು ದೇವ್ರಿಗೆ ಕೈ ಮುಗ್ದಿದ್ಯಾ ನಿನಗೆ ಅಷ್ಟು ಸಬ್ಸ್ಕ್ರೈಬ್ ಆಗೋದಕ್ಕೆ, ಯಾವ ದೇವ್ರಿಗೆ ಏನೇನೋ ಕೆಟ್ಟದಾಗಿ ಕಮೆಂಟ್ ಮಾಡ್ತಾಯಿದ್ರು. ತುಂಬಾ ಬೇಜಾರಾಗ್ತಾಯಿತ್ತು. ಯಾಕಪ್ಪ ನಾನು ಬೇಡ ಯೂಟ್ಯೂಬು ಬಿಟ್ಬಿಡೋಣ ಅಂತ ಎಷ್ಟೋ ಸಲ ಅಂದ್ಕೊಂಡೆ. ಆಮೇಲೆ ಅನಿಸ್ತು, ಏನಕ್ಕೆ ಬೇರೆಯವ್ರು ಯಾರೋ ಮಾಡ್ತಾಯಿದ್ದಾರೆ ಅಂದರೆ ನಾವು ನಿಯತ್ತಾಗಿ ಮಾಡ್ತಾಯಿದ್ದೀವಿ, ಏನು ತಪ್ಪು ಮಾಡ್ತಾಯಿಲ್ಲ ಅಂತ ಅಂದಾಗ ಏನಕ್ಕೆ ನಾವು ಯೂಟ್ಯೂಬ್ನ ನಿಲ್ಲಿಸಬೇಕು, ಬೇಡ. ಹತ್ತಿದ್ದೀನಿ, ತುಂಬ ದಿನ ಹತ್ಬಿಟ್ಟಿದ್ದೀನಿ. ಆ ಕಮೆಂಟ್ಸ್ ನೋಡಿ ಏನೇನೋ ಕಮೆಂಟ್ಸು ಹೇಳಬಾರ್ದು. ಇವತ್ತು ಖುಷಿ ದಿನ ಆ ಥರ ಹೇಳಕ್ಕೆ ಹೋಗ್ಬಾರ್ದು. ಯಾರಾದರೂ ಏನಾದರೂ ಮಾಡ್ತಾ ಇದ್ದೀವಿ ಅಂತ ಅಂದರೆ ತುಂಬ ಜನ ಕಾಲೆಳೆಯೋರೇ ಇರ್ತಾರೆ. ಅದಕ್ಕೆಲ್ಲ ಕೇರ್ ಮಾಡಬಾರ್ದು. ನಮ್ಮ ಪಾಡಿಗೆ ನಾವು ಮುಂದೆ ಹೋಗ್ತಾ ಇರಬೇಕು. ಅನ್ನೋರು ಅನ್ಕೊತಾ ಇರಲಿ, ನಮ್ಮ ಪಾಡಿಗೆ ನಾವು ಮುಂದೆ ಹೋಗೋಣ ಅಂತ. ಯಾರಾದರೂ ಒಬ್ಬರು ಕೆಟ್ಟದಾಗಿ ಮಾತಾಡಿದ್ರೆ ಅಷ್ಟೇ ನಾವೇನಾದರೂ ಸಾಧನೆ ಮಾಡೋಕ್ಕಾಗೋದು. ನಿಜವಾಗ್ಲೂ ಇದನ್ನು ನನ್ನ ಲೈಫಲ್ಲಿ ತುಂಬಾ ಅನುಭವ ಆಗಿದೆ. ಎಷ್ಟೋ ಜನ ಏನಾರು ಅಂದಿರ್ತಾರೆ, ಆ ಛಲದಲ್ಲಿ ಇಲ್ಲ ನಾವೇನಾದರೂ ಮಾಡಬೇಕು ಅಂತ ಮುಂದೆ ಹೋದರೆ ಈ ಥರ ಏನಾದರೂ ಸಾಧನೆ ಮಾಡ್ಬೋದು. ಇವತ್ತು ನನ್ನ ಸಾಧನೆ ನನಗೆ ದೊಡ್ಡದು, ಬೇರೆಯವ್ರು ಅನ್ಕೊಬೋದು ಇದು ಏನು ಸಾಧನೆ, ಏನು ದೊಡ್ಡ ಇವಳು ಮಾಡಿದ್ದಾಳೆ ಅಂತ. ಬಟ್ ನಾವು ಮನೇಲಿ ಏನೋ ಮಕ್ಕಳು ನೋಡಿಕೊಂಡು ಈ ಥರ ಚಿಕ್ಕ ಪುಟ್ಟದ್ದು ಮಾಡೋದಾಗಲೂ ತುಂಬ ಖುಷಿ ಆಗುತ್ತೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರೋ ಪ್ರತಿಯೊಬ್ರಿಗೂ ಮತ್ತೆ ಹೇಳ್ತಾ ಇದ್ದೀನಿ, thank you so much. ನಿಮ್ಮೆಲ್ಲರ ಸಪೋರ್ಟಿಂದಲೇ ನಾನು ಇವತ್ತು ಈ ಮಟ್ಟಿಗೆ ಇರೋದು ಅಂತಲೇ ಹೇಳ್ಬೋದು. ಏನು ಕೋಟಿ ಸಂಪಾದನೆ ಮಾಡ್ತೀವಿ, ಒಂದೊಂದು ಲಕ್ಷ ಸಂಪಾದನೆ ಮಾಡ್ತೀವಿ ಅಂತ ಅಲ್ಲ, ನಾವು 1 ರೂಪಾಯಿ ದುಡಿದ್ರೂ ನಿಯತ್ತಾಗಿ ದುಡಿದ್ರೆ ಅದಕ್ಕಿಂತ ಹೆಚ್ಚಿಗೆ ಏನು ಬೇಕಾಗಿಲ್ಲ ಅಲ್ವಾ? ಮನೆಯವರು ಮಾಡು ನೀನು ಈ ರೀತಿಯಾಗಿ ಮಾಡು ಅಂತ ಹೇಳಿದ್ರೆ ಮಾಡ್ಬೋದು. ನಾವೇನು ಬೇರೆ ಯಾವ ಏನೇನೋದ್ರಿಂದ ನಾವೇನು ಮಾಡ್ತಾ ಇಲ್ಲ ಅಲ್ವಾ? ಜರ್ನಿ ಹೇಗೆ ನಾನು ಸ್ಟಾರ್ಟ್ ಮಾಡಿದೆ, ಅದು ಹೇಗೆ ಅನ್ನೋದನ್ನೆಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತು ನನ್ನ ಯೂಟ್ಯೂಬ್ ಪಿನ್ ಬಂದಿರೋದಕ್ಕೆ ನಿಮಗೆಲ್ಲರಿಗೂ thank you, thank you so much.
ಹಾಗೆಯೇ ಇವತ್ತು ಗುರುವಾರ ರಾಯರ ವಾರ ಆಗಿರೋದ್ರಿಂದ ರಾಯರಿಗೆ ಪೂಜೆನ ಮಾಡ್ತಾಯಿದ್ದೆ. ನಾನು ಬೇಗನೆ ಎದ್ದು ಎಲ್ಲ ಫ್ರೆಶ್ ಆಗಿ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಗೂಗಲ್ ಆಡ್ಸೆನ್ಸ್ ಪಿನ್ ಬಂದಿತ್ತಲ್ಲ, ಅದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಆ ಪೂಜೆನ ಮಾಡ್ತಾಯಿದ್ದೀನಿ. ಅದರಲ್ಲೂ ಗುರುವಾರ ಬಂದಿರೋದು ನನಗಂತೂ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ. ರಾಯರನ್ನ ನಂಬಿದ್ರೆ ರಾಯರು ಯಾವತ್ತೂ ನಮ್ಮ ಕೈನ ಬಿಡಲ್ವಂತೆ. ಒಂದು ಸಲ ಕೈನ ಇಟ್ಕೊಂಡ್ರೆ ನಾವಿರೋವರೆಗೂ ರಾಯರು ನಮ್ಮನ್ನು ಕಾಪಾಡ್ತಾರೆ. ನಾವು ಅಷ್ಟೇ ರಾಯರಿಗೆ ಋಣಿಯಾಗಿರ್ಬೇಕಲ್ವ. ಇವತ್ತು ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ನಿಮ್ಮೆಲ್ಲರ ಸಪೋರ್ಟಿಂದ ಇವತ್ತು ನನಗೆ ಗೂಗಲ್ ಆಡ್ಸೆನ್ಸ್ ಪಿನ್ ಬಂದಿದೆ. ಇದೇ ರೀತಿ ಮುಂದೆನೂ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಆದಷ್ಟು ಇನ್ಮೇಲೆ ನಾನು ರೆಗ್ಯುಲರಾಗಿ ವಿಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಆಲ್ರೆಡಿ ನನಗೆ 83,700 ಸಬ್ಸ್ಕ್ರೈಬ್ ಆಗಿದೆ. ಹೀಗೇ ಸಪೋರ್ಟ್ ಮಾಡಿ. ಬೇಗ 1 ಲಕ್ಷ ನನಗೆ ಸಬ್ಸ್ಕ್ರೈಬ್ ಆದರೆ ಮುಂದೆ ಸಿಲ್ವರ್ ಪ್ಲೇ ಬಟನ್ ಬರುತ್ತೆ. ರಾಯರಿದ್ದಾರೆ ಅಂತ ನಂಬಿದ್ದೀನಿ. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಇವತ್ತು ನನಗೆ ಈ ಪಿನ್ ಬಂದಿದೆ. ಹಾಗೆಯೇ ರಾಯರ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಕೇಳಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ.